ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ದಿನಾಂಕ 17 ಜನವರಿ 2024 ರಾಯಚೂರಿನ ಕೃಷಿ ಮಾರ್ಕೆಟಿನ ಬೆಲೆಗಳನ್ನು ನೋಡ್ತಿದ್ದೀವಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಸ್ನೇಹಿತರೆ, ನಾವು ಇಲ್ಲಿ ನೋಡ್ತಿದ್ದೀವಿ ರಾಯಚೂರು ಕೃಷಿ ಮಾರ್ಕೆಟಿನ ಬೆಲೆಗಳನ್ನು ದಿನಾಂಕ 17 ಜನವರಿ 2024. ಸ್ನೇಹಿತರೆ, ಅಪ್ಡೇಟ್ ಏನೆಂದರೆ ದಿನಾಂಕ 18 ಜನವರಿ 2024 ಟೆಕ್ನಿಕಲ್ ಇಶ್ಯೂ ಪ್ರಾಬ್ಲಮ್ ಇದರಿಂದ ಬೆಲೆ ಎಂಬುದು 18 ಜನವರಿ 2024 ಬೆಲೆಗಳ ವೀಡಿಯೋಸ್ ಎಂಬುದು ಈಗ ಬರಲು ಚಾನ್ಸಸ್ ಇಲ್ಲ. ನಾಳೆ ವೀಡಿಯೋಸ್ ಅನ್ನೋದು ಅಪ್ಡೇಟ್ ಆಗುತ್ತವೆ. ನೆಕ್ಸ್ಟ್ ನಾವಿಲ್ಲಿ ದಿನಾಂಕ 17 ಜನವರಿ 2024ನ ರಾಯಚೂರು ಕೃಷಿ ಮಾರ್ಕೆಟನ್ನು ನೋಡ್ತಿದ್ವಿ. ಮೊದಲಾಗಿ ಇಲ್ಲಿ ಕಡಲೆಕಾಳು ನೋಡಿದರೆ ಜವಾರಿ ಮತ್ತು ಸ್ಥಳೀಯ ಬೆಲೆ 5601 ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ 5653. ಅದೇ ವಿಧವಾಗಿ ಮಧ್ಯಸ್ಥ ಬೆಲೆ ಸಹ. ಹತ್ತಿ ಬೆಲೆಯನ್ನು ನೋಡಿದರೆ ಹೈಬ್ರಿಡ್ಡು 4 4 ವೆರೈಟಿ ಹತ್ತಿ ಕನಿಷ್ಠ ಬೆಲೆ 6400, ಮಧ್ಯಸ್ಥ ಬೆಲೆ, ಗರಿಷ್ಠ ಬೆಲೆ 7200, ಮಧ್ಯಸ್ಥ ಬೆಲೆ 6800. ಇನ್ನು ನಾವು ನೆಲಗಡಲೆ ಬೆಲೆಯನ್ನು ನೋಡಿದರೆ ಗುಂಗ್ರಿ ವೆರೈಟಿ ಕನಿಷ್ಠ ಬೆಲೆ 3885, ಮ್ಯಾಕ್ಸಿಮಮ್ ಬೆಲೆ 7548, ಮಧ್ಯಸ್ಥ ಬೆಲೆ 7179. ಇನ್ನು ಜೋಳ, ಹೈಬ್ರಿಡ್ ಜೋಳ ಕನಿಷ್ಠ ಬೆಲೆ 2259, ಮ್ಯಾಕ್ಸಿಮಮ್ ಬೆಲೆ 4826. ಅದೇ ವಿಧವಾಗಿ ಮಧ್ಯಸ್ಥ ಬೆಲೆ ಸಹ. ಮೆಕ್ಕೆಜೋಳ, ಸ್ಥಳೀಯ ಮೆಕ್ಕೆಜೋಳ ಕನಿಷ್ಠ ಬೆಲೆ ಮತ್ತು ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 1881 ಇದೆ. ಈರುಳ್ಳಿ ಬೆಲೆ ನೋಡಿದರೆ ಕನಿಷ್ಠ ಬೆಲೆ 700, ಗರಿಷ್ಠ ಬೆಲೆ 2200, ಮಧ್ಯಸ್ಥ ಬೆಲೆ 1565. ಭತ್ತ ರಾಜಹಂಸ ವೆರೈಟಿ ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 1819. ಇನ್ನು ಸೋನಾ ಮಸೂರಿ ವೆರೈಟಿ ಆದರೆ ಕನಿಷ್ಠ ಬೆಲೆ 1819, ಮ್ಯಾಕ್ಸಿಮಮ್ ಬೆಲೆ 3151, ಮಧ್ಯಸ್ಥ ಬೆಲೆ 2806. ನಾವು ಇಲ್ಲಿ ತೊಗರಿ ಬೆಲೆಯನ್ನು ನೋಡಿದರೆ ಸ್ನೇಹಿತರೆ, ಕೆಂಪು ವೆರೈಟಿ 4242 ಕನಿಷ್ಠ ಬೆಲೆ, 9785 ಗರಿಷ್ಠ ಬೆಲೆ, 9401 ಮಧ್ಯಸ್ಥ ಬೆಲೆ. ಇನ್ನು ಬಿಳಿ ತೊಗರಿಯನ್ನು ನೋಡಿದರೆ ಕನಿಷ್ಠ ಬೆಲೆ 8689, ಮ್ಯಾಕ್ಸಿಮಮ್ ಬೆಲೆ 9666, ಮಧ್ಯಸ್ಥ ಬೆಲೆ 9289. ಸ್ನೇಹಿತರೆ, ಇದಿಷ್ಟು ರಾಯಚೂರು ಕೃಷಿ ಮಾರ್ಕೆಟಿನ ಬೆಲೆಗಳು ದಿನಾಂಕ 17 ಜನವರಿ 2024. ಸ್ನೇಹಿತರೆ, ದಿನಾಂಕ 18 ಜನವರಿ 2024ನೇ ವೀಡಿಯೋಸ್ ಅನ್ನೋದು ಟೆಕ್ನಿಕಲ್ ಇಶ್ಯೂಸಿಂದ ವೀಡಿಯೋಸ್ ಅಪ್ಡೇಟ್ ಮಾಡೋದು ಚಾನ್ಸಸ್ ಇಲ್ಲ. ನಾಳೆ ಹಂಗೆ ವೀಡಿಯೋಸ್ ಅಂಬೋದು ಬರೋ ಚಾನ್ಸಸ್ ಇವೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಜೈ ಜವಾನ್, ಜೈ ಕಿಸಾನ್.